ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ದಲಿತರಿಗೆ ಕ್ಷೌರ ಮಾಡಲು ನಿರಾಕರಣೆ ಮಾಡುತ್ತಿದ್ದಾರೆ ಎಂದು ಕಳೆದ ಡಿಸೆಂಬರ್ 2ರಂದು ಸಮಾಜ ಕಲ್ಯಾಣ ಇಲಾಖೆಗೆ ಅಪರಿಚಿತರು ಅರ್ಜಿಯನ್ನು ಹಾಕಿ ಆರೋಪ ಮಾಡಿದ್ದಾರೆ ಎಂದು ತಿಳಿದುಬಂದಿದೆ. ಕೊಣ್ಣೂರು ಗ್ರಾಮದಲ್ಲಿ ದಲಿತರಿಗೆ ಕ್ಷೌರ ಮಾಡಲು ನಿರಾಕರಿಸಿರುವ ಆರೋಪ 4ರಿಂದ 5 ದಿನಗಳಿಂದ ಕೇಳಿಬಂದರೂ ಕೂಡ ಅಸ್ಪೃಶ್ಯತೆಯ ವಿರುದ್ಧ ಜಾಗೃತಿ ಮೂಡಿಸುವ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ತಾಲೂಕಾ ಆಡಳಿತ ಈ ಕುರಿತು ಯಾವುದೇ ವಿಚಾರವನ್ನು ತಲೆಕೆಡಿಸಿಕೊಳ್ಳುತ್ತಿಲ್ಲ ಮತ್ತು ಗ್ರಾಮದಲ್ಲಿ 6 ಕ್ಷೌರ ಅಂಗಡಿಗಳಿದ್ದರೂ ಆರೋಪ ಕೇಳಿ ಬಂದ ಕೂಡಲೇ ಆಯಾ ಅಂಗಡಿ ಮಾಲೀಕರು ಅಂಗಡಿಗಳನ್ನು ಬಂದ್ ಮಾಡಿ ನಾವು ದಲಿತರಿಗೆ ಕ್ಷೌರ ಮಾಡೋದಿಲ್ಲ ಅನ್ನುವ ಕೂಗು ಕೇಳಿ ಬರುತ್ತಾ ಇದ್ದರೂ ಇವರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಜರುಗಿಸದೇ ಇರುವುದು ದುರದೃಷ್ಟಕರ ಸಂಗತಿ. ಈ ಸಂದರ್ಭದಲ್ಲಿ ಕೊಣ್ಣೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಸಿದ್ದು ಬಿರಾದವರವರು ಮಾತನಾಡಿದ್ದಾರೆ. ಗ್ರಾಮದ ಎಲ್ಲ ಕಟಿಂಗ್ ಅಂಗಡಿಗಳ ಮಾಲೀಕರಿಗೆ ಕರೆದು ಸಭೆಯನ್ನು ತೆಗೆದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಭೇದ ಭಾವ ಮಾಡದೆ ಎಲ್ಲರಿಗೂ ಕಟಿಂಗ್ ಮಾಡಬೇಕು ಎಂದು ಸಂದೇಶ ನೀಡಲಾಗಿದೆ. ಉಪವಿಭಾಗಾಧಿಕಾರಿಗಳಿಂದ ಬಂದಂತಹ ಒಂದು ಪತ್ರವನ್ನು ಅವರಿಗೆ ನೀಡಿ ಕಾನೂನು ಬಾಹಿರ ಕೆಲಸವನ್ನು ಮಾಡದೆ ಎಲ್ಲರಿಗೂ ಕೂಡ ಕ್ಷೌರ ಮಾಡಬೇಕು, ಅಸ್ಪೃಶ್ಯತೆ ಇರಬಾರದು ಎಂದು ಸೂಚಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಕಟಿಂಗ್ ಶಾಪ್ಗಳಲ್ಲಿರ್ತಕ್ಕಂತಹ ಎಲ್ಲ ಮಾಲೀಕರನ್ನು ಕರೆದು ಅವ್ರಿಗೆ ಸಭೆಯನ್ನು ತೆಗೆದುಕೊಂಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಭೇದ ಭಾವ ಮಾಡದೆ ಎಲ್ಲರಿಗೂ ಕಟಿಂಗ್ ಮಾಡಬೇಕನ್ನುವ ನಿರ್ದೇಶನವನ್ನು ನೀಡಲಾಗಿದೆ. ಮತ್ತು ಮಾನ್ಯ AC sir ಅವರ ಮಾಹಿತಿ ಆಧರಿಸಿರ್ತಕ್ಕಂತಹ ಒಂದು ಪತ್ರವನ್ನು ಕೂಡ ಅವರಿಗೆ ಎಲ್ಲರಿಗೂ ಸರಬರಾಜು ಮಾಡಲಾಗಿದೆ. ಇದರಿಂದ ಕಾನೂನು ಬಾಹಿರ ಚಟುವಟಿಕೆ ಆಗ್ತದೆ, ಇದರ ಮೇಲೆ ನಿಮ್ಮ ಮೇಲೆ ಕ್ರಮ ಜರುಗಿಸಲಾಗ್ತದೆ ಅಂತ ಹೇಳಿ ತಿಳುವಳಿಕೆಯನ್ನು ಮೂಡಿಸಲಾಗಿದೆ. ಅದನ್ನು ಮಾಹಿತಿಯನ್ನು ಕೂಡ ಸರ್ಕಾರಕ್ಕೆ ಕಳಿಸಲಾಗಿದೆ. ಈಗ ಅವರು ಎಲ್ಲರೂ ಮಾಡ್ತೀವಿ ಅಂತ ಹೇಳಿ ಒಪ್ಕೊಂಡು ಹೋಗ್ಯಾರ. ಮತ್ತು ಹಿಂದೆ ನಾವು ಮಾಡ್ತಿಲ್ಲ, ಮಾಡೋದಿಲ್ಲ ಅಂತ ಹೇಳಿಲ್ಲಂತವರು, ಮತ್ತು ನಾವು ಮಾಡ್ತೀವಿ ಅಂತ ಹೇಳ್ಯಾರಂತ ಅದು ಆ ಮಾಹಿತಿಯನ್ನು ಕೂಡ ನನಗೆ ಹೇಳಿದರು. ಮತ್ತು ಇವತ್ತಿನವರೆಗೂ ಈಗ ಸುಮಾರು 4-5 ದಿವಸದ ಹಿಂದೆ ಅವರು ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಕಟಿಂಗ್ ಮಾಡ್ತಾ ಇಲ್ಲ ಅನ್ನೋ ಮಾಹಿತಿ ತಾಲೂಕು ಪಂಚಾಯತ್ ಸಾರಿ ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿತ್ತಂತೆ. ಅಲ್ಲಿ ಇವತ್ತಿನವರೆಗೂ ನಮ್ಮ ಗ್ರಾಮ ಪಂಚಾಯತಿ ಒಳಗೆ ಇಂತಹ ವರದಿ ಯಾವುದೂ ಆಗಿಲ್ಲ, ಮಾಡೋದಿಲ್ಲ ಅಂಥೇಳಿ. ಒಂದೊಮ್ಮೆ ಮೊದಲೇ ಮಾಹಿತಿ ಇತ್ತು ಅಂತಂದ್ರೆ ಇಷ್ಟೊತ್ತಾಗಿ ನಾವು ಅದನ್ನು ಸರಿಪಡಿಸ್ಬಿಡ್ತಿದ್ವಿ. ಇವತ್ತು ನಮಗೆ ತಿಳಿದು ಬಂದೈತಿ 4 ದಿವಸದ ಒಂದು ವಾರದ ಹಿಂದೆ. ಹಾಗಾಗಿ ನಾವು ಈಗ ಅವ್ರಿಗೆಲ್ಲ ನಿರ್ದೇಶನ ಕೊಟ್ಟಿವಿ, ಮಾಡ್ತೀವಿ ಅಂತೇಳಿ ಹೋಗ್ಯಾರ. ಅದು.